ತಾಲೂಕಿನ ಗುಡಿಗೇನಹಳ್ಳಿ ಹಾಗೂ ಬಸರಾಳು ಗ್ರಾಮದಲ್ಲಿ ಎಸ್.ಸಿ.ಪಿ ಯೋಜನೆಯಡಿಯಲ್ಲಿ ಐವತ್ತು ಲಕ್ಷ ವೆಚ್ಚದ ಪರಿಶಿಷ್ಟ ಜಾತಿ ಕಾಲೋನಿಯ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗ ರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಸರಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜವರಯ್ಯ, ಕಾಂಗ್ರೆಸ್ ಮುಖಂಡರಾದ ಗುರು, ಪ್ರದೀಪ್, ಭೈರ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಂದ್ರು, ಗ್ರಾಮಗಳ ಮುಖಂಡರು ಹಾಗೂ ಇತರರು ಉಪಸ್ಥಿತರಿದ್ದರು.
ಮಧ್ಯಾಹ್ನ ಬಂದ್ಬಿಡ್ತಾರೆ ಅಣ್ಣ. ಸರಿ ಸರಿ ನಿಂತೀರ, ಈ ಕಡೆ ಬನ್ರಿ ಸ್ವಾಮಿ, ಈ ಕಡೆ ಬನ್ರಿ ನೀವು ಸ್ವಲ್ಪ. ಫೋಟೋ ತೆಗಿ.
ಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಮಿಂಚಿನಂತೆ ಇಡೀ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡ್ತಾ ಇರುವಂತಹ ಶ್ರೀಯುತರಾದಂತಹ ರವಿಕುಮಾರ್ ಗಣಿಗ ಅಣ್ಣ, ರವಿ ಅಣ್ಣನವರು ನಮ್ಮ ಗುಡಿಗೇನಹಳ್ಳಿ ಗ್ರಾಮಕ್ಕೆ ಬಂದಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇವೆ. ಇದೇ ಸಂದರ್ಭದಲ್ಲಿ ನಮ್ಮ ಗರುಡನಹಳ್ಳಿ ಪಂಚಾಯತಿಯ ಮುಖಂಡರಾದಂತಹ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂಥ ಚಂದ್ರಣ್ಣವ್ರು ಬಂದಾರೆ. ಅವ್ರಿಗೆ ನಮ್ಮ ಮಾಡ್ತಾ ತಿರುಮತಿ ಹಿಂದಕ್ಕೂ ಸಹ ಡ್ರೈನು ಹಾಗೂ ಅಂಬೇಡ್ಕರ್ ಭವನಕ್ಕೂ ಸಹ ಈಗ ಅಣ್ಣವ್ರಿಗೆ ಹೇಳಿದ್ದೀವಿ. ಆ, ಈ- ಈ ರಸ್ತೆಗೆ ಇಪ್ಪತ್ತೈದು ಲಕ್ಷ ಹಾಕಿದ್ದಾರೆ. ಅದು ಅಂಬೇಡ್ಕರ್ ಭವನ ಅವತ್ತು ಅವತ್ತೊಂದು ದಿವಸ ಹತ್ತು ಲಕ್ಷಕ್ಕೆ ಗೌರ್ಮೆಂಟ್ ಇನ್ ಸ್ಯಾಂಕ್ಷನ್ ಆಗಿತ್ತು. ಆದರೆ ಅದನ್ನು ಸ್ವಲ್ಪ ದೊಡ್ಡ ಮಟ್ಟದಾಗ ಮಾಡಬೇಕು ಅಂತ ಅದೊಂದು ನಮ್ಮ ಒಂದು ಆಸೆ ಕನಸಿತ್ತು. ಹಾಗಾಗಿ ಸ್ವಲ್ಪ ದೊಡ್ಡದಾಗೆ ಅದನ್ನ ಅಂಬೇಡ್ಕರ್ ಭವನ ಇದು ಮಾಡ್ಬಿಟ್ಟು ಈಗ ಅಣ್ಣವ್ರ ಮುಂದಿನ ದಿನದ ದಿನದಲ್ಲಿ ಒಂದು
ಗೇಟಿಂದ ಗೇಟಿಂದ
ಗುಡಿಗೇನಹಳ್ಳಿ ಗೇಟಿಂದ ಅದು ಸಹ ಗುದ್ಲಿ ಪೂಜೆ ಮಾಡಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಂಪೂರ್ಣವಾಗಿ ಆ ರಸ್ತೆ ಅಭಿವೃದ್ಧಿ ಆಗ್ಬೋದು, ಈಗ ಅಂಬೇಡ್ಕರ್ ಭವನಕ್ಕಾಗ್ಬೋದು, ಇಷ್ಟೆಲ್ಲ ನಮ್ಮ ಗ್ರಾಮಕ್ಕೆ ನಮ್ಮ ರವಿ ಅಣ್ಣವರು ಇವತ್ತು ನಮ್ಮ ಗ್ರಾಮಕ್ಕೆ ಇಷ್ಟೊಂದು ಕೊಡುಗೆ ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರ ತುಂಬ ಸ್ವಾಗತ ಹೇಳ್ತಾ ರವಿ ಅಣ್ಣವರು ಒಂದು ನಾಲ್ಕು ಮಾತಾಡ್ಬೇಕಂತ.
ಹೋಗಿ ಹೋಗೋಣ, ಆ ಕಡೆ ಹತ್ರ ಹತ್ರ ಹೋಗೋಣ, ಹತ್ರ ಹೋಗೋಣ.
ಎಲ್ಲ ಆಯ್ತಲ್ಲ.
ಅಪ್ಪ ಈಗ
ಹಾ, ಹಂಗೆ ಅಪ್ಪಡಿ.
ಹಂಗೆ.
ಗಂಗಾ ರವಣಂಗೆ, ರಾಹುಲ್ ಗಾಂಧಿಗೆ ಜೈ, ಸೋನಿಯಾ ಗಾಂಧಿಗೆ ಜೈ. ಸಾಕ್ ಸಾಕ್, ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ.
ಇವತ್ತು ಎಸ್ ಸಿ ಪಿ ಇಂದ ಬಸರಾಳು ಹೋಬಳಿಯ ಗುಡಿಗೇನಹಳ್ಳಿಗೆ ಇಪ್ಪತ್ತೈದು ಲಕ್ಷ ರಸ್ತೆ ಕಾಮಗಾರಿ ಮತ್ತೆ ಚರಂಡಿಗೆ, ಬಸರಾಳಿನಲ್ಲೂ ಕೂಡ ಇಪ್ಪತ್ತೈದು ಲಕ್ಷ ಚರಂಡಿಗೆ ಮತ್ತು ರಸ್ತೆ ಕಾಮಗಾರಿಗೆ ಹಾಕಿದೀವಿ. ಶೀಘ್ರದಲ್ಲೇ ಗುಣಮಟ್ಟದ ಕಾಮಗಾರಿ ಮುಗಿಸಿ ಸಾರ್ವಜನಿಕರಿಗೆ ಓಡಾಟಕ್ಕೆ ಮಾಡ್ತೀವಿ. ಅದೇ ರೀತಿ ಬಸರಾಳಿಂದ ಮುತ್ತೇಗೆರೆಗೆ ಈಗ ಆಲ್ರೆಡಿ ಎಸ್ ಎಚ್ ಅಲ್ಲಿ ಹತ್ತು ಕೋಟಿ ರೂಪಾಯಿದು ಟೆಂಡರ್ ಮುಗಿದಿದೆ. ರವಿ ಭೋಜೇಗೌಡರು ಟೆಂಡರ್ ತಗೊಂಡಿದ್ದಾರೆ. ಈಗ ಶೀಘ್ರದಲ್ಲೇ ಇದಕ್ಕೆ ಗುದ್ಲಿ ಪೂಜೆ ಮಾಡಿ ಈ ರಸ್ತೆಯನ್ನ ಹತ್ತು ಕೋಟಿ ರೂಪಾಯಲ್ಲಿ ಆ, ಅಭಿವೃದ್ಧಿಯನ್ನ ಮಾಡ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.